ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, KannadaCompetitiveWorld ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ಐದುನೂರ ನಲವತ್ತು ಗಸ್ತು ಅರಣ್ಯ ಪಾಲಕ ಹುದ್ದೆಯ ಅಪ್ಲಿಕೇಶನ್ ಫೈನಲ್ ಪ್ರಿಂಟೌಟ್ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳುವುದು ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡಲಾಗಿದೆ. ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿಕೊಳ್ಳುವುದರ ಮೂಲಕ ನಿಮ್ಮ ಅರ್ಜಿ ಪ್ರತಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಮೊದಲನೇದಾಗಿ ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಳ್ಳಿ. ಇಲ್ಲಿ ಅರಣ್ಯ ಅರಣ್ಯ ಡಾಟ್ ಗೌರ್ಮೆಂಟ್ ಡಾಟ್ ಇನ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಥವಾ ಕನ್ನಡದಲ್ಲಿ ಅರಣ್ಯ ಇಲಾಖೆ ಅಂತ ಬರುತ್ತೆ. ಈ ಪೇಜನ್ನು ಓಪನ್ ಮಾಡಿಕೊಳ್ಳಿ. ಈ ಪೇಜ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ನೀವು, ಇಂಗ್ಲೀಷ್ನಲ್ಲಿ ಬಂದಿದೆ. ನೀವು ಕನ್ನಡದಲ್ಲಿ ಮಾಡ್ಕೋಬೇಕಾದ್ರೆ ಇಲ್ಲಿ ಟ್ರಾನ್ಸ್ಲೇಟ್ ಅಂತ ಹೊಡೆದು ಮಾಡ್ಕೊಂಬಿಡಿ. ಇಲ್ಲಿ ಟ್ರಾನ್ಸ್ಲೇಟ್ ಅಂತ ಮಾಡಿದ್ರೆ ಈ ಪೇಜ್ ಪೂರ್ತಿ ಕನ್ನಡದಲ್ಲಿ ಬರುತ್ತೆ. ನೋಡಿ ನೀವು, ಇಲ್ಲೆಲ್ಲ ಚೇಂಜ್ ಆಯಿತು ಕನ್ನಡದಲ್ಲಿ. ಸ್ಕ್ರೋಲ್ ಮಾಡಿ ಪೂರ್ತಿಯಾಗಿ ಕೆಳಗಡೆ ಹೋಗಿ, ಸ್ಕ್ರೋಲ್ ಮಾಡಿ ಸ್ಕ್ರೋಲ್ ಮಾಡಿ ಪೂರ್ತಿ ತೆಳ ಕೆಳಗಡೆ ಹೋಗಿ ಇಲ್ಲಿ ನೇಮಕಾತಿ ಎಂಬ ಮೆನು ಇರುತ್ತದಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಓಕೆ ಅಂತ ಕೊಡಿ. ಓಕೆ ಅಂತ ಕೊಸ್ ಕೊಟ್ಟ ತಕ್ಷಣ ನಂತರ ಇಲ್ಲಿ ಹಲವಾರು ನೇಮಕಾತಿ ಪೀಠಿಕೆಗಳು ಬರುತ್ತವೆ. ಇಲ್ಲಿ ಅರಣ್ಯ ರಕ್ಷಕ ಅಥವಾ forest guard D beat forester ಅಂತ ಆಗಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಅರಣ್ಯ ಇಲಾಖೆಯ ಅರಣ್ಯ ರಕ್ಷಕ ಗಸ್ತು ಅರಣ್ಯ ಪಾಲಕ ಹುದ್ದೆ ಸಂಬಂಧಿಸಿದಂತೆ ಎಲ್ಲ ನೋಟಿಫಿಕೇಷನ್ಗಳು ಇಲ್ಲೇ ಬರುತ್ತವೆ. ಯಾವುದೇ ನೋಟಿಫಿಕೇಷನ್ ಬೇ ಅಫಿಷಿಯಲ್ ಆಗಿ ಹೊರಡಿಸಬೇಕಾದ್ರೆ ಇದೇ ಒಂದು ವೆಬ್ಸೈಟ್ನಲ್ಲಿ ವೆಬ್ ಹೊರಡಿಸುತ್ತಾರೆ. ಇಲ್ಲಿ ನೋಡ್ಬೋದು ನೀವು, ಇತ್ತೀಚೆಗೆ ಎಲ್ಲ ವೃತ್ತಗಳಲ್ಲಿಯೂ ಫಿಸಿಕಲ್ ಬಗ್ಗೆ ಒಂದು ಪ್ರಕಟಣೆಯನ್ನು ಹೊರಡಿಸುತ್ತಿದ್ದಾರೆ. ಈಗ ಕೆನರಾ ವೃತ್ತ ಹೊರಡಿಸಿದ್ದಾರೆ, ಇನ್ನು ಬೆಳಗಾವಿ ವೃತ್ತ ಹೊರಡಿಸಿದ್ದಾರೆ. ನೋಡ್ಬೋದು ನೀವು, ಇಲ್ಲಿ ಮೈಸೂರು ವೃತ್ತ ಹೊರಡಿಸಿದ್ದಾರೆ, ಮಂಗಳೂರು ವೃತ್ತ ಹೊರಡಿಸಿದ್ದಾರೆ, ಹಾಸನ ವೃತ್ತ, ಚಾಮರಾಜನಗರ ವೃತ್ತ, ಚಿಕ್ಕಮಗಳೂರು ವೃತ್ತ, ಹೀಗೆ ಒಂದು ಐದಾರು ವೃತ್ತಗಳಲ್ಲಿ ಫಿಸಿಕಲ್ ಬಗ್ಗೆ, ಫಿಸಿಕಲ್ ಎಲ್ಲಿ ನಡೆಯುತ್ತೆ ಮತ್ತು ಫಿಸಿಕಲ್ ಗ್ರೌಂಡ್ ಹೆಸರೇನು ಮತ್ತು ಮೆಡಿಕಲ್ ಎಲ್ಲಿ ನಡೆಯುತ್ತೆ, ಮೆಡಿಕಲ್ ಆಸ್ಪತ್ರೆ ಯಾವುದು, ಡಿಸ್ಟಿಕ್ ಆಸ್ಪತ್ರೆ ಯಾವುದು ಅಂಥೇಳಿ ಆಯಾ ಸರ್ಕಲ್ನಲ್ಲಿ ಅಪ್ಲೈ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಅನ್ ನೋಡಿಕೊಳ್ಳಲು ಇಲ್ಲಿ ನೋಟಿಫಿಕೇಷನ್ ಮೂ ಪ್ರಕಟಣೆ ಮೂಲಕ ಹೊರಡಿಸಿದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಕೊಡಗು ಆಯಿತು. ಇಲ್ಲಿ ನೋಡ್ಬೋದು ನೀವು ಗಸ್ತು ಅರಣ್ಯ ಪಾಲಕ ಇಲ್ಲಿ ನೀವು ಅಂತ ಇದೆ ನೋಡಿ, ಇಲ್ಲಿ ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ಇಲ್ಲಿ.
ಗಸ್ತು ಅರಣ್ಯ ಪಾಲಕ ವೃಂದ ಮತ್ತು ನೇಮಕಾತಿ ನಿಯಮ ಅರಣ್ಯ ರಕ್ಷಕ ನೇರ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ಮೂರರ ಅರ್ಜಿ ಡೌನ್ಲೋಡ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ಪುನಃ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ನೀಡಿದ್ದಾರೆ. ಮೊದಲು ಯಾರಿಗೆ ಸುಮ್ ಸುಮಾರು ಜನ ನನಗೆ ಕೇಳಿದ್ದೀರಿ, ಅರಣ್ಯ ರಕ್ಷಕ ಹುದ್ದೆಯ ಫೈನಲ್ ಪ್ರಿಂಟೌಟ್ ಕಳೆದು ಹೋಗಿದೆ ಅಥವಾ ನೆಟ್ವರ್ಕ್ ಪ್ರಾಬ್ಲಮ್ನಿಂದ ಅದು ಡೌನ್ಲೋಡ್ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ ಎಂದು ಭಾಳಷ್ಟು ಜನ ರಿಪೋರ್ಟ್ ಮಾಡಿದ್ದೀರಿ. ಆ ಹಾಗಿದ್ದಾಗ ಕೆಲವೊಂದು ಸಂಘಟನೆಗಳು ಮತ್ತು ಕೆಲವೊಬ್ಬ ಅಧಿಕಾರಿಗಳು ಹೋಗಿ ಅರಣ್ಯ ಭವನಕ್ಕೆ, ನಮ್ಮ ವಿದ್ಯಾರ್ಥಿಗಳು ಸಹ ಅರಣ್ಯ ಭವನಕ್ಕೆ ಹೋಗಿ ರಿಕ್ವೆಸ್ಟ್ ಮಾಡಿರೋದರಿಂದ ಅದು ವೆಬ್ಸೈಟ್ನಲ್ಲಿ ಮತ್ತೆ ಪುನಃ ಅರಣ್ಯ ಗಸ್ತು ಅರಣ್ಯ ಪಾಲಕ ಹುದ್ದೆಯ ಅಂತಿಮ ಪ್ರಿಂಟೌಟ್, ಫೈನಲ್ ಪ್ರಿಂಟೌಟ್ ಇದೇನು ಪ ಫಿಸಿಕಲ್ಗೆ ತೊಗೊಂಡು ಬಾ ಅಂತ ಹೇಳಿದರು. ಆದ್ದರಿಂದ ಪುನಃ ಅರ್ಜಿ ಡೌನ್ಲೋಡ್ ಮಾಡಿಕೊಳ್ಳಲು ಲಿಂಕ್ ಬಿಟ್ಟಿದ್ದಾರೆ. ಈ ಲಿಂಕ್ ಮೂಲಕ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ ಡೌನ್ಲೋಡ್ ಕ್ಲಿಕ್ ಮಾಡಿ ಎಂಬ ಲಿಂಕ್ ಮೂಲಕ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ನೀವು, ಇಂಥ ಪೇಜ್ ಹೀಗೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಿ ಹೋಗಿ, ಆಲ್ರೆಡಿ ನೀವು ರಿಜಿಸ್ಟರ್ ಆಗಿರ್ತೀರ, ಯಾಕಂದರೆ ನೀವು ಅಪ್ಲೈ ಮಾಡಿರ್ತೀರ, ನಿಮ್ಮದೊಂದು ಪಾಸ್ವರ್ಡ್ ಮತ್ತು I D, application number ಅಥವಾ ರಿಜಿಸ್ಟ್ರೇಷನ್ ನಂಬರ್ ಅದ್ರ ಇರುತ್ತಲ್ವ ನಿಮ್ಮ ಅಪ್ಲಿಕೇಶನ್ನಲ್ಲಿ, ಆ ರಿಜಿಸ್ಟರ್ ನಂಬರ್ ಇರಲೇಬೇಕು. ರಿಜಿಸ್ಟರ್ ನಂಬರ್ನು ಕಳ್ಕೊಂಡಿದ್ದೀರಾ ಅಂದರೆ ನೀವು ಇಲ್ಲಿ ಹೊಸ್ದಾಗಿ ರಿಜಿಸ್ಟರ್ ಮಾಡಬೇಕಾಗುತ್ತೆ. ಈಗ ರಿಜಿಸ್ಟರ್ ನಂಬರ್ ಇದ್ದವರು ಆಲ್ರೆಡಿ ರಿಜಿಸ್ಟರ್ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ನೀವು register I D, password, captcha, enter captcha, ಇಷ್ಟು ಆಪ್ಷನ್ಸ್ ಮೂಲಕ ನೀವು ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಬೋದು. ರಿಜಿಸ್ಟರ್ I D ನಿಮ್ಮ ಅಪ್ಲಿಕೇಶನ್ನಲ್ಲಿ ಇರುತ್ತೆ, ನಿಮ್ಮ ರಿಜಿಸ್ಟರ್ I D ಅಥವಾ ನಿಮ್ಮ ಮೆಸೇಜ್ಗೆ ಬಂದಿರುತ್ತೆ ನಿಮ್ಮ ರಿಜಿಸ್ಟ್ರೇಷನ್ I D ಯಾವುದು ಅಂತೇಳಿ. ಆ ರಿಜಿಸ್ಟ್ರೇಷನ್ I D ಮತ್ತು ಪಾಸ್ವರ್ಡ್ ನೀವು ಸೆಟ್ ಮಾಡಿರ್ತೀರ, ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಇರುತ್ತೆ. ಇಲ್ಲಿಕಂದ್ರೆ ನೀವು ಎಲ್ಲೇ ಎಲ್ಲಾದರೂ ನೀವು ನೆಟ್ ಸೆಂಟ್ರಲ್ಲಿ ಹೋಗಿ ಅರ್ಜಿ ಇದು ಅರ್ಜಿಯನ್ನು ಹಾಕಿದ್ದರೆ ಅಲ್ಲಿ ನಿಮ್ಮ ಪರಿಚಯರಿದ್ದರೆ ಅವರಿಗೆ ಹೋಗಿ ಕೇಳಿ ನೀವು ಏನು ಪಾಸ್ವರ್ಡ್ ಸೆಟ್ ಮಾಡಿದ್ದೀರಾ ಅಂತೇಳಿ ಅದು ಪಾಸ್ವರ್ಡನ್ನು ಎಂಟ್ರ್ ಮಾಡಬೇಕಾಗುತ್ತೆ ಇಲ್ಲಿ ನಿಮ್ಮ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಲು. ಇಲ್ಲಿ ನಾನು ಒಂದು ಅರ್ಜಿ ಸಂಖ್ಯೆ ಮತ್ತು date of date of birth hockey, captcha code ಹಾಕಿ, ಸಿಕ್ಸ್ ಫೋರ್ ಕ್ಯಾಪ್ಚಾ ಕೋಡ್ ಹಾಕಿ ಸಬ್ಮಿಟ್ ಮಾಡ್ತಾ ಇದ್ದೇನೆ. ನೋಡ್ಬೋದು ನೀವು, ಇಲ್ಲಿ ನೋಡ್ಬೋದು ನೀವು ಅಫಿಷಿಯಲ್ ಪೇಜ್ ಓಪನ್ ಆಗಿದೆ, ಪ್ರಿಂಟೌಟ್ ರೆಡಿ ಆಗಿದೆ. ಇಲ್ಲಿ ನೀವು ಪ್ರಿಂಟ್ ಅಪ್ಲಿಕೇಶನ್ ಅಂತ ಇದೆಯಲ್ಲ ಬ ಗ್ರೀನ್ ಕಲರ್ನಲ್ಲಿ, ಈ ಪ್ರಿಂಟ್ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿದ್ರೆ.
ಓಪನ್ ಆಗುತ್ತೆ ನಿಮಗೆ. ಇಲ್ಲಿ ಓಪನ್ ಆಗಿಬಿಡುತ್ತೆ ಹೊಸ ಪೇಜ್, ನಿಮ್ಮ ಡಾಕ್ಯುಮೆಂಟನ್ನು ಓಪನ್ ಆಗಿಬಿಡುತ್ತೆ ನಿಮ್ಮ ಫೈನಲ್ ಪ್ರಿಂಟೌಟ್. ಇಲ್ಲಿ ಜನ್ರೇಟ್ ಪಿ ಡಿ ಎಫ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಪಿ ಡಿ ಎಫ್ ಓಪನ್ ಆಗುತ್ತೆ. ನೀವು ಅದನ್ನು ಕಲರ್ ಜೆರಾಕ್ಸ್ ಮಾಡಿಕೊಂಡು ನಿಮ್ಮ ಫಿಸಿಕಲ್ ಯಾವ ವೃತ್ತ ಮತ್ತು ಯಾವ ಸಮಯದಲ್ಲಿದೆ ಎಂದು ನೋಡಿಕೊಂಡು ನಿಮ್ಮ ವೃತ್ತಗಳಿಗೆ, ನಿಮ್ಮ ಫಿಸಿಕಲ್ ಗ್ರೌಂಡ್ಗೆ ಹೋಗಿ ಅದನ್ನು ನೀವು ಸಬ್ಮಿಟ್ ಮಾಡಲೇಬೇಕು. ಅದರ ಜೊತೆಗೆ ಏನೇನು ತೆಗೆದುಕೊಂಡು ಹೋಗಬೇಕಂದ್ರೆ ಒಂದು ಆಧಾರ್ ಕಾರ್ಡ್ ಅಥವಾ ನೀವು ಪ್ಯಾನ್ ಕಾರ್ಡ್ ಆದರೂ ಅಥವಾ ನೀವು ವೋಟರ್ ಕಾರ್ಡ್ ಆದರೂ ತೆಗೆದುಕೊಂಡು ಹೋಗ್ಬೋದು. ಮತ್ತು ನೀವು ಆ ಫೋಟೋ ತೆಗೆದುಕೊಂಡು ಇತ್ತೀಚಿನ ಐದು ಪಾಸ್ಪೋರ್ಟ್ ಸೈಜಿನ ಫೋಟೋ ತೆಗೆದುಕೊಂಡು ಹೋಗಬೇಕು. ಆ ಪಾಸ್ಪೋರ್ಟ್ ಸೈಜಿನ ಫೋಟೋ ಮೇಲೆ ಹಿಂದ್ಗಡೆ ರಿಜಿಸ್ಟ್ರೇಷನ್ ನಂಬರ್ ಮತ್ತು ನಿಮ್ಮ ಸಹಿ ಸಹಿ ಮತ್ತು ನಿಮ್ಮ ಹೆಸರು ಇದು ಬರಲಿ ಬರೆದಿರಲೇಬೇಕು ಅಂತ ಅವರು ಕಡ್ಡಾಯ ಮಾಡಿದ್ದಾರೆ. ಇಷ್ಟು ನೀವು ಒಯ್ದರೆ ಸಾಕು, ನಿಮ್ಮ ಫಿಸಿಕಲ್ ಆರಾಮಾಗಿ ನೀವು ಯಾವುದೇ ತೊಂದರೆ ಇರಲಾರ್ದೆ ಡಾಕ್ಯುಮೆಂಟನ್ನು ನೀವು ಸಬ್ಮಿಟ್ ಮಾಡ್ಬೋದು. ಇನ್ನೇನು ಫಿಸಿಕಲ್ ಹತ್ತಿರ ಡೇಟ್ ಹತ್ತಿರ ಸನೇ ಬಂತು. ಎಷ್ಟು ಅಂದರೆ ಏಪ್ರಿಲ್ ಹದಿನಾರು, ಇನ್ನು ಹದಿನೈದು ಅಥವಾ ಹದಿನಾರು ದಿನ ಉಳಿಯಿತು. ನೀವು ಪರ್ಫೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತಾಯಿರಿ, ನಿಮಗೆ ಗೆಲುವು ಸಿಕ್ಕೇ ಸಿಗುತ್ತೆ. ನಿಮ್ಮ ಹೆಗಲ ಮೇಲೆ ಸಿಂಗಲ್ ಸ್ಟಾರ್ ಹಾಕ್ಕೊಂಡು ನೀವು ಈ ಒಂದು ಹುದ್ದೆಯನ್ನು ಗಿಟ್ಟಿಸಿಕೊಳ್ಳಿ ಅಂತ ನಾನು ಹೇಳುತ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.